She is writing a letter. ಎಲ್ಲಿದೆ? ಹಾಂ, she is writing a letter, isn't she writing a letter? ಅದ್ರ ಬದಲು ಆ ರೈಟಿಂಗ್ ಎ ಲೆಟರ್ ಬಿಟ್ಬಿಟ್ಟು ಈ ನಾವು ಆಲ್ರೆಡಿ ಹೇಳಿದ್ದೀವಲ್ವಾ, ಸೊ ಹಾಗಾಗಿ she is writing a letter, isn't she? ಅವಳು ಪತ್ರ ಬ ಅವಳು ಲೆಟರ್ ಬರಿತಾ ಇದ್ದಾಳೆ ಅಲ್ವಾ? ಇಲ್ಲ ಅವಳು ಈಗ ನಾವು ಇಲ್ಲ ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಈಗ ಇದು ಕಾನ್ವರ್ಸೇಷನಲ್ಲಿ ಬರೋದಾದರೆ, ಒಂದು ವೇಳೆ ನಾನು ಇನ್ ಒಬ್ಬರ ಹತ್ರ ಕೇಳೋದಾದರೆ, ಅವಳು ಬರಿತಾ ಇದ್ದಾಳೆ ಅಂತ ನನಗೆ ಗೊತ್ತು, she is writing a letter, isn't she? ಆವಾಗ ಆ ಕಾನ್ವರ್ಸೇಷನ್ ಒಂದು ವೇಳೆ ಅವಳು ಬ ಪ ಲೆಟ್ರ್ ಬರಿತಾ ಇದ್ದರೆ, ಇಲ್ಲದೇ ಇದ್ದಿದ್ದರೆ ಏನು ಹೇಳ್ಬೋದು? ಇಲ್ಲ, ಅವಳು ಲೆಟ್ರ್ ಬರಿತಾ ಇಲ್ಲ, ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಸೊ ಕಾನ್ವರ್ಸೇಷನ್ ಹೆಂಗಾಗುತ್ತೆ? She is writing a letter, isn't she? No, the other person, person B, no, she is not writing a letter, she is watching a movie. ಅವಳು ಪತ್ರ ಬರಿತಾ ಇಲ್ಲ, ಅವಳು. ಅರ್ಥ ಆಗ್ತಿದೆಯಲ್ಲ ನಿಮಗೆ? ಸೊ ಇದು ತುಂಬ ಏನಾದ್ರು ಕನ್ಫ್ಯೂಸಿಂಗ್ ಇದೆಯಾ? ಇಲ್ಲ ತಾನೇ? ಇದೆಲ್ಲ ಕಾಮನ್ ಆಗಿ ಕನ್ನಡದಲ್ಲಿ ಮಾತಾಡೋದೇ, ಇಂಗ್ಲೀಷ್ ಅಂತ ಬಂದಾಗ ಅದು ಎಕ್ಸ್ಟ್ರಾ ಸೇರಿಸ್ಬೇಕಷ್ಟೇ ಅದಕ್ಕೆ. Okay, they are playing cricket, aren't they? They are playing cricket, aren't they? Aren't they ಅಂತ ಕೇಳೋದು ಅಥವಾ ಆಂಟ್ they ಅಂತಲೂ ಹೇಳ್ಬೋದು. They are playing cricket, aren't they? Yes, they are playing cricket. Okay, now he is coming to the party, he is coming to the party, right ಅಂತಲೂ ಕೇಳಿ. He is coming to the party, right?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅವನು ಪಾರ್ಟಿಗೆ ಬರ್ತಾ ಇದ್ದಾನೆ ಅಲ್ವಾ? ಹಾಂ, he is coming to the party, isn't he? So ಇನ್ನೂ ನಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ, ಈಗ ಅವನು ಪಾರ್ಟಿಗೆ ಬರ್ತಾ ಇದ್ದಾನೆ, ಅದು ನನಗೆ ಗೊತ್ತು, ಅದು ನಾನು he is coming to the party, right? Okay, so we'll arrange everything. ಈಗ ಒಂದು ವೇಳೆ ಅವನು ನಮಗೆ ಬರ್ತಾ ಇದ್ದಾನೆ ಇಲ್ವಾ ಅನ್ನೋದು ಸ್ವಲ್ಪ ನಿಮಗೆ ಡೌಟ್ ಇದ್ದರೆ, he is coming to the party, isn't he? ಅವ್ನು ಪಾರ್ಟಿಗೆ ಬರ್ತಾ ಇದ್ದಾನೆ ಅಲ್ವಾ, ಅಥವಾ ಬೇರೆ ಏನಾದರೂ ಪ್ಲ್ಯಾನ್ ಇದೆಯಾ? So if you need more information about the question or the statement you already said, only then you are supposed to use this tag questions. Okay, yeah. He's coming to, ಆಯ್ತಲ್ವಾ? We are listening, sorry, we are learning English. We are learning English, aren't we?
Right? Aren't we? Aren't we learning English? ಅಲ್ಲಿ ಲರ್ನಿಂಗ್ ಇಂಗ್ಲೀಷ್ ಇಲ್ಲಿ ಆಲ್ರೆಡಿ ಇರೋದ್ರಿಂದ it's not necessary. We are learning English, aren't we? Okay, next simple ಪಾಸ್ಟಲ್ಲಿ ನೋಡೋಣ. ನಿಮಗೆ ಅದು ಈಗ ಇದರಲ್ಲಿ ಟೆನ್ಸು ನಿಮಗೆ ಸ್ವಲ್ಪ ರಿಫ್ರೆಶ್ ಆಗ್ತಾ ಹೋಗುತ್ತೆ, I mean revision, right? Simple ಪಾಸ್ಟಲ್ಲಿ ನೋಡಿ ಏನಿದೆ ಅಂತ. You went to the market. You went to the market, aren't you? Don't you? Are you? ಏನು ಬರಬೇಕಲ್ಲಿ? You went to the market, didn't you? ನೀನು ಹೋಗಿಲ್ವಾ? So didn't you go to the market? You went to the market, didn't you? ಇದರ ಅರ್ಥ ಏನು? Didn't you go to the market, right? ಅಂದರೆ ನೀನು ಹೋ ಮಾರ್ಕೆಟ್ ಹೋಗಿರೋದು ನನಗೆ ಗೊತ್ತು, ಹೋದ್ಯೋ ಇಲ್ವೋ ಅಂತ ಕೇಳೋದು, right? You went to the market, didn't you? ನೀನು ಮಾರ್ಕೆಟಿಗೆ ಹೋದೆ, ಹೋದ್ಯೋ ಇಲ್ವೋ? She baked a cake, didn't she? ಅವಳು ಕೇಕ್ ಬೇಕ್ ಮಾಡಿದ್ಲು. ಬೇಕಂದರೆ ಬೇಯಿಸೋದು. ಅವಳು ಬೇಯಿಸ್ಲಿಲ್ವಾ? Didn't she bake the cake? She baked the cake. They visited the museum, didn't they? Okay, so you can go through those examples. Next, past continuous ನೋಡಿ. And I, I, wa- I want you to make sentences later, okay? You were sleeping. Past continuous ಅಲ್ಲಿ you were sleeping, weren't you? Wasn't you ಬರಲ್ಲ, don't you ಬರಲ್ಲ, aren't you, are you ಇವ್ಯಾವುದು ಬರಲ್ಲ. You were sleeping, ನೀನು ನಿದ್ದೆ ಮಾಡ್ತಿದ್ದೆ ಅಲ್ವಾ? You were sleeping. So you were sleeping, ನೀನು ನಿದ್ರೆ ಮಾಡ್ತಾ ಇದ್ದೆ ಅಲ್ವಾ? ಮಾಡ್ತಿರ್ಲಿಲ್ವಾ? ಈ ಮತ್ತೆ ಕೇಳ್ತೀವಲ್ಲ ನಾವು, ಮಾಡ್ತಿರ್ಲಿಲ್ವಾ, ಮಾಡ್ತಿದ್ದೆ ತಾನೇ? Yeah, so you were sleeping, weren't you? Weren't you sleeping? She was waiting for the bus, wasn't she? She was waiting for the bus, wasn't she? ಅವಳು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ಲು, ಮಾಡ್ತಾ ಇರಲಿಲ್ವಾ? ಮಾಡ್ತಾ ಇದ್ಲು ತಾನೇ? They were watching the match, weren't they? ಅವರು ಮ್ಯಾಚ್ ನೋಡ್ತಾ ಇದ್ರು, ಮಾ ನೋಡ್ತಾ ಇದ್ರು ತಾನೇ? Okay, you got the point. ಅಷ್ಟೇ ಇರೋದು ಅದರಲ್ಲಿ, ಬೇರೆ ಏನಿಲ್ಲ. ಬಟ್ ನೆಗೆಟಿವ್ ಪಾಸಿಟಿವ್ ಎರಡು. ಇನ್ನು ನೆಗೆಟಿವ್ ನೋಡೋಣ. ನೆಗೆಟಿವ್ ನೋಡಿದಾಗ ನಿಮಗೆ ಇನ್ನೂ ಸ್ವಲ್ಪ ಕನ್ಫರ್ಮ್ ಆಗುತ್ತೆ. Okay, so future tense. Future ಟೆನ್ಸಲ್ಲೇನು? You will attend the meeting, won't you? Won't ಯುನ long form ಹೆಂಗೆ ಮಾಡ್ಬೋದು? ಹೆಂಗೆ ಮಾಡ್ಬೋದು? ವೋಂಟ್ you ಅನ್ನೋದನ್ನು ಬಿಡಿಸ್ಬೋದು. ವೋಂಟ್ you ಅನ್ನೋದು ಯಾವುದ್ರದ್ದು ಶಾರ್ಟ್ form.
Not
ಹಾಂ,
not you.
Will not you ಸರಿನಾ?
ಅಲ್ಲ, ವೋಂಟ್ ಯುಗೆ will not you ಅಂತಾರಲ್ಲ.
ಹೌದು, ಅದೇ will not you, won't ಯುಗೆ will not you ಸರಿನಾ ಅಂತ ಕೇಳ್ತಾ ಇರೋದು.
Yes sir.
Wrong sir.
Future sir.
Tense ಬಿಟ್ಬಿಡಿ, ಟೆನ್ಸ್ ಸರಿನೇ ನಾನು ಹೇಳ್ತಾ. ಹಾಂ,
Would sir.
Would sir.
ವುಡ್ಡ ವುಡ್ ಎಲ್ಲಿಂದ ಬಂತಿಲ್ಲಿ? Would should would mud ಯಾವುದು ಇಲ್ಲ ಇಲ್ಲಿ.
Should, would sir.
ನಾನು ಕೇಳ್ತಾ ಇರೋದು won't you, will not you. ಅದರಲ್ಲಿ ಏನೇನು ಪದ ಸ ನೀವು ಬಳಸಿರೋದು will not ಯೂನೇ ಅದೇ ಬರೋದು. ಆದರೆ ಅದು ಹಾಗೆ ಬರುತ್ತಾ ಇಲ್ಲ ಅದು ಚೇಂಜ್ ಆಗುತ್ತಾ ಅಂತ.
Sir, won't negative ಆಗುತ್ತೆ ಸರ್.
ಯಾವಾಗಲೂ ವೋಂಟ್ you
ಹ್ಞೂ
ಅಲ್ಲ, ವೋಂಟ್ you ಅಂತಾನೆ ಹೇಳೋದು sir.
Negative will not future ಅಲ್ಲಿ.
Will not, will not, will not ಅಂತ ಹೇಳಲ್ಲ, ವೋಂಟ್ you ಅಂತ ಹೇಳ್ತಾರೆ ಫ್ಯೂಚರ್.
ಎಸ್, ವೋಂಟ್ you ಅಂತ ಹೇಳ್ತಾರೆ. ಬಟ್ ಅದನ್ನು ವೋಂಟ್ ಯುದು ಶಾರ್ಟ್, ವೋಂಟ್ ಯುದು ಲಾಂಗ್ ಫಾರ್ಮ್ ಏನು ಅಂತ ಹೇಳಿದ್ರೆ will you not. See, I will not, ಅದರ ಅರ್ಥ ಏನು? I won't. I will not, I won't. So ಅದನ್ನು ನಾವು ಕ್ವೆಶನ್ ಕೇಳಬೇಕಂದ್ರೆ ವಿಲ್ಲನ್ನು ಫಸ್ಟಿಗೆ ಹಾಕಬೇಕು, will you not. Okay, so will you not attend the meeting, will you not attend the meeting ಆ ಥರ ಕೇಳ್ಬೋದು. ಬಟ್ ಕಾಮನ್ ಆಗಿ ಯೂಸ್ ಮಾಡ್ತಾರೆ. Will you not ಅಂತ ಕೇಳೋದು ಸ್ವಲ್ಪ ಹಳೆ ಇಂಗ್ಲೀಷ್ ಆಯಿತು, ವೋಂಟ್ you ಅಂತಲೇ ಕೇಳ್ತಾರೆ. ಓಕೆ, ಸೊ don't, so ಡೋಂಟ್ಗೂ ವೋಂಟ್ಗೂ ಏನು ವ್ಯತ್ಯಾಸ ಇಲ್ಲಿ? You don't attend the meeting, sorry ಅಲ್ಲ, you attend the meeting don't you, ಅದಕ್ಕೂ you will attend the meeting won't you, ಇವೆರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯೋ ಇಲ್ವೋ? ಅಂದರೆ ಏನಿದೆ?
ಇದೆ ಸರ್.
ಅದು ಸಿಂಪಲ್ ಪ್ರೆಸೆಂಟ್ ಬರುತ್ತೆ, ಇದು ಫ್ಯೂಚರ್.
ಹಾಂ, ಅದು ಗೊತ್ತು. ವಿಲ್ ಹಾಕಿದ್ರೆ ಫ್ಯೂಚರ್, ಅದು ಸಿಂಪಲ್ ಪ್ರೆಸೆಂಟ್. ಅದರ ಸರಿಯಾದ ಮೀನಿಂಗ್ ಏನು ಎಕ್ಸ್ಪ್ಲೈನ್ ಮಾಡ್ಬೇಕು ನೀವು, ಏನದು? You don't attend the meeting do you, ಅಥವಾ
ನೀವು ಮೀಟಿಂಗ್ ಅಟೆಂಡ್ ಮಾಡ್ತೀರಾ?
ಅದು ಎರಡೂ ಒಂದೇನೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎರಡೂ ಒಂದೇನೆ. The thing is, ನೀನು ಸಾಮಾನ್ಯವಾಗಿ ಮೀಟಿಂಗ್ ಯಾವುದು, ನೀನು ಸಾಮಾನ್ಯವಾಗಿ ಯಾವುದು ಮೀಟಿಂಗ್ ಅಟೆಂಡ್ ಆಗಲ್ಲ, ಆಗ್ತೀಯಾ? ಅಲ್ಲ, ಆಗಲ್ಲ ಅಲ್ಲ, ನೆಗೆಟಿವ್ ಪಾಸಿಟಿವ್. ನೀನು ಮೀಟಿಂಗ್ ಅಟೆಂಡ್ ಆಗ್ತೀಯಾ ಸಾಮಾನ್ಯವಾಗಿ, ನೀನು ಎಲ್ಲ ಮೀಟಿಂಗ್ ಅಟೆಂಡ್ ಅಟೆಂಡ್ ಆಗ್ತೀಯಾ ಆಗ್ತೀಯಾ ತಾನೇ ಅಂತ ಹೇಳೋದು. You attend meetings don't you. ಇವತ್ತು ನಡೆಯೋದು ಮೀಟಿಂಗ್ ಆಗಲಿ ಅಥವಾ ಇನ್ಮೇಲೆ ನಡೆಯೋ ಮೀಟಿಂಗನ್ನು ನೀನು ಅಟೆಂಡ್ ಮಾಡಲ್ಲ ಅನ್ನೋದಕ್ಕೆ ಬಂದಾಗ you will attend the meeting ಮಾಡ್ತೀಯಾ ಇಲ್ಲಿ? You will attend the meeting ಅಂದರೆ ಇನ್ಮೇಲೆ ನಡೆಯೋ ಮೀಟಿಂಗ್ ಅಟೆಂಡ್ ಮಾಡ್ತೀಯ ನೀನು, ಮಾಡ್ತೀಯ ತಾನೇ? So you will attend the meeting, will you not or won't you? Okay, so that is the difference. She will visit her parents, won't she? Okay, so won't she, won't they, won't he. Next, future continuous. ಅಲ್ಲಿ ನಮಗೆ ಕಂಟಿನ್ಯೂಸ್ ಅಲ್ಲೂ ನೋಡಿ ನಿಮಗೆ ವೋಂಟ್ you ಹೀಗೆ ಬರುತ್ತೆ, ನಿಮಗೆ ಚೇಂಜ್ ಆಗಲ್ಲ. You will be travelling to Delhi, won't you, which means ಇಲ್ಲಿ ಏನು ಬರಬೇಕು ಹೇಳಿ? ನಿದು ಪ್ರಶ್ನೆ ನೀವು ಕಂಟಿನ್ಯೂ ಮಾಡೋದಾದರೆ ಹೆಂಗೆ ಕಂಟಿನ್ಯೂ ಮಾಡಿ ಈ ಪ್ರಶ್ನೆನ, ಆ ಫ್ರೇ ಅದೇ ಫ್ರೇಸ್ ಹಾಕ್ಬಿಟ್ಟು.
ನೀವು ಡೆಲ್ಲಿಗೆ ಟ್ರಾವೆಲ್ ಮಾಡ್ತಾ ಇರಲ್ವಾ? Won't you?
Won't you travel Delhi?
Won't won't you be traveling to Delhi?
Very good. ಅಷ್ಟೇ. ಅಲ್ಲಿ ಅಲ್ಲಿ ಏನಿದೆ ಅದನ್ನೆಲ್ಲ ಯೂಸ್ ಮಾಡಬೇಕು. Won't you be travelling to Delhi? So so ಹಾಗಾಗಿ ವೋಂಟ್ you ಇಂದನೇ ಸ್ಟಾರ್ಟ್ ಆಗುತ್ತೆ. ವೋಂಟ್ you B ಅಂತ ಹೇಳೋ ಅವಶ್ಯಕತೆ ಇರಲ್ಲ. Won't you be travelling to Delhi? She will be working late, won't she? Which means won't she be working late? They will be staying at the hotel, won't they? Won't they be staying at the hotel? Okay, right. Next, present perfect. Present ಪರ್ಫೆಕ್ಟಲ್ಲಿ ನೋಡಿ, you finished your lunch, haven't you? You have. So ಈ ಥರ ಬಂದರೆ ಕನ್ಫ್ಯೂಸ್ ಮಾಡ್ಕೊಬೇಡಿ, ಅದು ಅಫಾಸ್ಟ್ರಫಿ, ಇದು short form. You have, you have finished your ಏನಿದು lunch. You have finished your lunch, haven't you? So ಇದರ ಅರ್ಥ haven't you finished your lunch? ನೀನು ನಿನ್ನ ಲಂಚನ್ನು ಮುಗಿಸ್ದೆ ತಾನೆ? You have finished your lunch, haven't you? Do you ಹಾಕೋಕ್ಕಾಗುತ್ತಾ? Are you ಹಾಕೋಕ್ಕಾಗುತ್ತಾ? ಇಲ್ಲ. ಯಾಕೆಂದರೆ ಇಲ್ಲಿ ನಿಮಗೆ ಆಕ್ಸಿಲರಿ ವರ್ಬ್ ಏನಿರುತ್ತೆ ಅದೇ ಇಲ್ಲೂ ಇರಬೇಕು, ಅದರ ನೆಗೆಟಿವ್ ಇಲ್ಲಿರಬೇಕಷ್ಟೆ. ಅಲ್ಲಿ ಪಾಸಿಟಿವ್ ಇದ್ದರೆ ಇಲ್ಲಿ ನೆಗೆಟಿವ್ ಇರಬೇಕು, ಅಲ್ಲಿ ನೆಗೆಟಿವ್ ಇದ್ದರೆ ಇಲ್ಲಿ ಪಾಸಿಟಿವ್ ಇರಬೇಕು. ಅದು ನೆಕ್ಸ್ಟ್ ನೋಡೋಣ, ತೋರಿಸ್ತೀನಿ ನಾನು. Okay, you finished your lunch, haven't you? You finished your homework, haven't you? She she has, ಇಲ್ಲಿ ನೋಡಿ ಈ ಥರ ಬಂದರೆ she has, she has written a novel, hasn't she? ಇಲ್ಲಿ ಹ್ಯಾಸಂಟ್ she ಹಾಕಿದೆ, ಇಲ್ಲಿ ಶಿ ಇದೆ. He she it ಬಂದಾಗ ನಾವು have have use ಮಾಡೋಗಿಲ್ಲ, ಹ್ಯಾಸ್ ಯೂಸ್ ಮಾಡಬೇಕು. ಶೀಸ್, she has ಅಥವಾ she's, she's written, she's written a novel, she's written a novel, hasn't she? They have visited, they visited, they visited the park, haven't they? He has, which means he's completed. He ಹ್ಯಾಸನ್ನು ನಾವು ಹೀಸ್ ಅಂತಲೂ ಹೇಳ್ಬೋದು. He's completed his task, hasn't he? Hasn't he? Hasn't he? Hasn't ಹಿನ ಕೂಡಿಸಿ ಹ್ಯಾಸಂಟ್ ಹಿ, ಹ್ಯಾಸಂಟ್ ಹಿ ಅಂತ ಹೇಳೋದು ಬೇಡ, ಹ್ಯಾಸಂಟ್ she ಆ ಥರ. We have, we have done, we've done, we've done, we've apostrophe ಇದ್ದರೆ ವೀವ್ ಡನ್, ಇದು ಹೀಸ್ ಕಂಪ್ಲೀಟೆಡ್, ಇದು ದೇವ್ ವಿಸಿಟೆಡ್. ಓಕೆ, ಇದನ್ನು ನೀವು ಬೇಕಾದರೆ ಹ್ಯಾವ್ ಹಾಕ್ಕೊಳ್ಳಿ. We've done our work, we've done our work, haven't we? ನಾವು ನಮ್ಮ ಕೆಲಸ ಮಾಡಿದ್ದೀವಿ, ಮಾಡಿದ್ದೀವಿ ತಾನೆ? ನಾವು ನಮ್ಮ ಕೆಲಸ ಮಾಡಿದ್ದೀವಿ, ಮಾಡಿದ್ದೀವಿ ತಾನೆ? We have done our work, haven't we? So ನೀವು ಕೇಳಬೇಕಾದ್ರೆ, ಸೊ ಇದನ್ನು ನಾನು ಹೇಳಿದ್ನಲ್ಲ, ಎಲ್ಲದಕ್ಕೂ ನೀವು ರೈಟ್ ಹಾಕ್ಬೋದು. We've done our work, right? ನಾವು ನಮ್ಮ ಕೆಲಸ ಮಾಡಿದ್ದೀವಿ, ಮಾಡಿದ್ದೀವಿ ತಾನೆ? ಹಾಂ, ಹೌದಾ ಅಲ್ಲ ಅಲ್ವಾ?
Okay, next ನೋಡಿ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಯಸ್ ಬೇಕಾ? ಮ್, ಅದು ಸೇಮ್ ಇರುತ್ತೆ, ಹ್ಯಾವೆಂಟ್ ಯೂನ ಹಾಕಬೇಕು. You been working hard, haven't you? You been working hard, ನೀನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾನೇ ಇದೆಯಾ ಅಲ್ವಾ? So you been working hard, haven't you? ಇಲ್ಲಿ ನಾವು ಇಸಂಟ್ it ಅಂತ ತುಂಬ ಜನ ಬಳಸ್ತಾರೆ, ಅದು ಅಷ್ಟು ಸರಿ ಅಲ್ಲ, ಗ್ರಾಮ್ಯಾಟಿಕಲಿ ಅದು ರಾಂಗು. ಇಸಂಟ್ it, ಎಲ್ಲದಕ್ಕೂ ಇಸಂಟ್ it use ಮಾಡೋದು ನಾವು ಕಾಮನಾಗಿ ಯೂಸ್ ಮಾಡ್ತೀವಿ, ಅದು ತುಂಬ ಜನ ನೇಟಿವ್ ಮೀನ್ ನಮ್ಮಲ್ಲಿ. So you been working hard, haven't you? ಇಲ್ಲ ನಾವು ಇಲ್ಲೇನಿದೆ have have been use ಮಾಡೋ ಅವಶ್ಯಕತೆ ಇಲ್ಲ. ಯು ಇಲ್ಲಿ ಯಾಕೆಂದರೆ ನಾವು ಒಂದು ವೇಳೆ ಸೆಂಟೆನ್ಸ್ ಕಂಟಿನ್ಯೂ ಮಾಡೋದಾದರೆ ಏನು ಬರುತ್ತೆ ಹೇಳಿ? Haven't you been working hard, haven't you been working hard since morning? ನೀನು ಬೆಳಗ್ಗೆಯಿಂದನೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇಲ್ವಾ? ಸೊ ಅಲ್ಲಿ ಅದರ ಅವಶ್ಯಕತೆ ಇಲ್ಲ, ನಾವು ಇಲ್ಲಿ ಸಬ್ಜೆಕ್ಟಿಗೆ ನಿಲ್ಲಿಸಬೇಕು. ಇದನ್ನು ನೀವು ಫುಲ್ ಸೆಂಟೆನ್ಸ್ ಆಗಿ ಹೇಳೋದಾದರೆ have haven't you haven't you been haven't you been working hard, right? So haven't ಯೂನೇ start ಆಗಿದೆ, ಮುಂದೆ ಇಲ್ಲಿ ಬೀನ್ ವರ್ಕಿಂಗ್ ಹಾರ್ಡ್. ಸೊ ಇಲ್ಲಿ ನಾವು ಸಬ್ಜೆಕ್ಟಿಗೆ ನಿಲ್ಲಿಸ್ಬೇಕು ಅದನ್ನು, ಹ್ಯಾವೆಂಟ್ you been ಹೇಳೋ ಅವಶ್ಯಕತೆ ಇಲ್ಲ.